ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅದಕ್ಕಿಂತ ಉತ್ತಮವಾದಂಥ ಒಂದು ಶಾಲೆಯನ್ನು ಮಾಡಬೇಕು, ಒಂದು ದೊಡ್ಡ ಒಂದು ಯೂನಿವರ್ಸಿಟಿ ಮಾಡಬೇಕು ಅಂತ ಒಂದು ಕ- ಕಲ್ಪನೆ ಇಟ್ಕೊಂಡು ಈ ಕಡೆ ಬಂದಿದ್ದೀನಿ ಇಲ್ಲಿ. ಸೊ ಈಗ ಇದು ಇದು ನಮ್ಮದು ನಾಲ್ಕನೇ ಬ್ಯಾಚ್. ನಾಲ್ಕನೇ ಬ್ಯಾಚ್ ಕೂಡ ಕಂಟಿನ್ಯೂಸ್ ನಾವು ಹಂಡ್ರೆಡ್ ಪರ್ಸೆಂಟ್ ತೆಗಿತಾ ಇದ್ದೀವಿ ಇಲ್ಲಿ. ಆದರೂ ಕೂಡ ನನ್ನ ಆಸೆ, ಮುಂದಿನ ವರ್ಷ ನಾನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೋತೀನಿ ಅಂತ ಹೇಳಿ ಮುಂದೆ ನಾನು ಹೇಳಲಿಕ್ಕೆ ಇವತ್ತು ಮ್, ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಇಲ್ಲಿ ಬಿಗಿನಿಂಗಿಂದಾನೆ, ಡೇ ಡೇ ಒನ್ನಿಂದಾನೆ ಚಾಪ್ಟರೈಸ್ ಮಾಡಿಕೊಂಡು ಅವರಿಗೆ ಪೂರ್ತಿಯನ್ನು ಆತ್ಮಸ್ಥೈರ್ಯ ತುಂಬಿಸಿರಲ್ಲಿ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟು ಇಡೀ ಡಿಸ್ಟಿಕ್ಗೆ ಇಡೀ ಡಿಸ್ಟಿಕ್ಕಲ್ಲೇ ನೂರಕ್ಕೆ ನೂರು ಪರ್ಸೆಂಟ್ ಯಾವುದೇ ಏನು ಅಭ್ಯಂತರನೇ ಇಲ್ಲ. ನಾವೇನು ಮಾಡ್ತೀವಿ ಇಲ್ಲಿ? ಇಲ್ಲಿ ಬೇತ್ಮಂಗಳಲ್ಲಿ ಓಪನ್ ಮಾಡಬೇಕು ಅಂತೇಳಿ ನನ್ನ ಇದು ಒಂದು ಕನಸಾಗಿತ್ತಿದು. ಕಾರಣ, ಈ ಒಂದು ಬಾರ್ಡ್ರ್ ಏನಿದೆ, ಒಂದು ಕಡೆ ತೆಲುಗು, ಒಂದು ಕಡೆ ತಮಿಳು ಇರುವಂಥ ಬಾರ್ಡ್ರಲ್ಲಿ ಇಲ್ಲಿ ಮೊದಲಿಂದ ಕೂಡ ಈ ತಾಲೂಕಲ್ಲಿ ಸ್ವಲ್ಪ ಅತಿ ಹೆಚ್ಚು ಕಡಿಮೆ ಪರ್ಸೆಂಟೇಜ್ ಬರ್ತಂಥ ತಾಲೂಕಲ್ಲಿ. ಕಾರಣ ಏನಪ್ಪ ಅಂದರೆ ತಮಿಳ್ ಮತ್ತು ತು- ತೆಲುಗು ಬೇಸ್ ಆಗಿ. ಸೊ ಹೀಗಾಗಿ ಆ, ದೇವರ ಅನು ಅನುಗ್ರಹದಿಂದ ಇಲ್ಲಿ ಶಾಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿದ್ವಿ ಇಲ್ಲಿ. ಆ, ತಕ್ಷಣಕ್ಕೇ ನಮಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಕೊರೋನಾ ಸ್ಟಾರ್ಟ್ ಆಯಿತು. ಸೊ ಈಗ ನಮ್ಮ ಹತ್ರ ಆರುನೂರು ಸ್ಟ್ರೆಂತ್ ಇದೆ ಇಲ್ಲಿ. ಆದರೆ ನನ್ನ ಕನಸು ಏನಂತಂದರೆ, ಈ ಒಂದು ಆ, ಮ- ಮ- ಇದಿದೆಯಲ್ಲ, ಕ- ಕರ್ನಾಟಕದ ಮೂಡಲ ಬಾಗಿಲು, ಆ ಮೂಡಲ ಬಾಗಿಲನ್ನು ಏನು ಹೇಳ್ತಾರೆ ಮಂಗಳೂರು ಕಡೆಗೆ, ಸೊ ಇದನ್ನು ಯಾವುದು ಇದಿದೆಯಾ, ಯಾವ ಕಾಲೇಜ್ ಇದು, ಯಾವ ಸ್ಕೂಲ್ ಅದು? ನನಗೆ ಇದು ಇಪ್ಪತ್ತು ಮೂವತ್ತೈದನೇ ವರ್ಷ ಎಕ್ಸ್ಪೀರಿಯನ್ಸ್ ಈ ಶಾಲೆಗಳಲ್ಲಿ. ನನ್ನ ಸ್ಟೇಟ್ ಪ್ರಿಪೇರ್ಡ್ ಎಕ್ಸಾಮಿನೇಷನ್ ಮಾಡಿದೆ. ಅವತ್ತು ಪೇಪರ್ ಬ ಎಕ್ಸಾಮ್ ಮಕ್ಕಳೆಲ್ಲ ಬರ್ದಾಗಿಲ್ಲಿ ಇಪ್ಪತ್ತೊಂಬತ್ತಕ್ಕೆ ಹದಿನೇಳು ಜನ ಫೇಲ್ ಆಗಿದ್ದರು ಮ್ಯಾಥಮೆಟಿಕ್ಸಲ್ಲಿ. ಇಪ್ಪತ್ತೊಂಬತ್ತಕ್ಕೆ ಹದಿನೇಳು ಜನ ಫೇಲ್ ಆಗಿದ್ದರು ಮ್ಯಾಥಮೆಟಿಕ್ಸಲ್ಲಿ. ಅದ್ರಲ್ಲಿ ನನ್ನ ಹತ್ರ ಇಬ್ಬರು ಟೀಚರ್ಸ್ ಇದ್ದರು, ಎಕ್ಸ್ಪರ್ಟ್ ಟೀಚರ್ಸ್ ಇದ್ದರು. ಯಾಕೆ ಈ ಥರ ಆಯಿತು ಅಂತೇಳಿ ನನಗೆ ಎರಡು ದಿವಸ ನಿದ್ದೆನೇ ಬರಲಿಲ್ಲ ಇಲ್ಲಿ. ಆವತ್ತು ನಾನು ಶ್ರೀನಿವಾಸ ಬಂದ ಸೂಟ್ಕೇಸ್ ತಗೊಂಡು ಬಂದು ಇಲ್ಲೇ ಒಂದು ತಿ ಒಂದು ತಿಂಗಳ ಠಿಕಾಣಿ ಆಗ್ದೆ ನಾನಿಲ್ಲಿ. ಮಕ್ಕಳ ಜೊತೆಯಲ್ಲೇ ರಾತ್ರಿ ಆಗಲು ಪಾಠ ಮಾಡಿದೆ. ಅವರ ಒಂದು ಕಾನ್ಫಿಡೆನ್ಸ್ ತಗೊಂಡೆ ಇಲ್ಲಿ.
ಈ ಬ್ರಿಲಿಯಂಟ್ ಸ್ಟೂಡೆಂಟ್ಸ್ನ ವೀಕ್ ಸ್ಟೂಡೆಂಟ್ಸ್ ಜೊತೆಗೆ ಹಾಕೋದು, ಅವನಿಂದ ನೀವು ಸಹಕಾರ ಮಾಡೋದು, ಬೋರ್ಡ್ ಮೇಲೆ ಪೂರ್ತಿ ಬರ್ಸೋಕೆ ಶುರು ಮಾಡಿದೆ ಇಲ್ಲಿ. ಇದು ಮೇಯ್ನ್ ಕಾನ್ಸೆಪ್ಟ್. ಮಕ್ಕಳಲ್ಲಿ ಒಂದು ಆತ್ಮಸ್ಥೈರ್ಯ ಮುಟ್ಟಿಸ್ಬೇಕು ತಗೊಂಡಿಲ್ಲಿ, ಅವರಲ್ಲಿ ಬೆಳೆಸ್ಬೇಕು ತಗೊಂಡಿಲ್ಲಿ. ಏ ನಿಂತ ಶಕ್ತಿ ಇದೆ, ಮಾಡು ಮಾಡು ಅನ್ನೋ ಬಂದರೆ ಖಂಡಿತ ಮಾಡೇ ಮಾಡ್ತಾರೆ ಇಲ್ಲಿ. ನಾವೇನು ಮಾಡ್ತೀವಿ, ಸ್ವಲ್ಪ ಅವನೇನೋ ಡಿಪ್ರೆಸ್ ಆದ ತಕ್ಷಣ ಅವ್ನು ಹೊಡೆಯೋದು ಬೈಯೋದು ಮಾಡ್ತೀವಿ, ಇನ್ನೂ ಡಿಪ್ರೆಸ್ ಆಗ್ತಾರೆ ಮಕ್ಕಳಿಗೆ. ಸೊ ಹೀಗಾಗಿ ಹೀಗಾಗಿ ಮಕ್ಕಳನ್ನು ಯಾವತ್ತು ಕೂಡ ಕಾನ್ಫಿಡೆನ್ಸ್ ತಗೊಂಡು ಅವರ ಧೈರ್ಯ ತುಂಬಬೇಕಿಲ್ಲಿ. ನಿನ್ನ ಶಕ್ತಿ ಇದೆಯಪ್ಪ, ಮಾಡು ಅಂತೇಳಿ ಒಂದು. ಎರಡನೇ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಸ್ಪೆಷಲಿ ಮ್ಯಾಥಮೆಟಿಕ್ಸಲ್ಲಿ ಏನೋ ಮಾಡಲ್ ಪೇಪರ್ಸ್ ಕೊಡ್ತಾರಲ್ವ, ಆ ಮಾಡಲ್ ಪೇಪರ್ ತಗೊಂಡು ಒಂದು ಕ್ವಶನ್ಸ್ ಬೋರ್ಡ್ ಮೇಲೆ ಬರೆದ್ರೆ ಇಲ್ಲಿ ಅದೇ ಟೈಪು ನಾಲ್ಕು ಪ್ರಾಬ್ಲಮ್ಸ್ ವ್ಯಾಲ್ಯೂ ಚೇಂಜ್ ಮಾಡ್ಕೊಡೋದು ಮಕ್ಕಳು ಕೊಡ್ಬೇಕಿಲ್ಲಿ. ಇದು ನಾವು ಮಕ್ಕಳಿಂದ ಮಾಡಿಸ್ಬೇಕಿಲ್ಲಿ, ಮಕ್ಕಳಿಂದ ಮಾಡಿಸ್ಬೇಕಿಲ್ಲಿ. ಇದಾಗ ಬ್ರಿಲಿಯನ್ಸ್ ಮಕ್ಕಳ ಥರ ಮಾಡ್ತಾರೆ ಜನ ಇಲ್ಲಿ, ಅವ್ರ ಕಡೆಯಿಂದ ಮಾಡಿಸಿ ಅದನ್ನು ಅರ್ಥ ಆಗೋ ಥರ ಅವರೇ ಹೇಳ್ತಾರೆ, ಮಕ್ಕಳೇ ಹೇಳ್ತಾರೆ ಇದು ಈ ಥರ ಮಾಡಬೇಕು ಅಂತೇಳಿ. ಅದು ವ್ಯಾಲ್ಯೂ ಚೇಂಜ್ ಮಾಡಿಕೊಟ್ಟು ಎಲ್ಲ ಮಾಡಿ ಅಂತಂದರೆ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಒಂದು ಪರ್ಫೆಕ್ಟ್ ಆಗ್ತದೆ. ಸೊ ಈ ರೀತಿ <clears throat> ಅದೊಂದು. <clears throat> ಎರಡನೇದು ನೋಡಿ, ನಾಳೆ ಎಕ್ಸಾಮ್ ಇತ್ತು, ಸೋಷಿಯಲ್ ಸೈನ್ಸ್ ಎಕ್ಸಾಮ್ ಇತ್ತು ಇಲ್ಲಿ. ನಾನು ಆರು ಸಾವಿರ ಕೊಟ್ಟು ಒಂದು ಮ್ಯಾಪ್ ಬರ್ಸಿದ್ದೀನಿ ಅಲ್ಲಿ. ಮ್ಯಾಪ್ ಬೆಳಗ್ಗೆ ಇನ್ನೇನು ಹತ್ತು ಗಂಟೆಗೆ ಎಕ್ಸಾಮ್ ಹೋಗ್ಬೇಕಿಲ್ಲಿ, ಒಂಬತ್ತುವರೆ ಕರೆದ ಬನ್ನಿ ಇಲ್ಲಿ ಅಂತಂದೆ. ಅಲ್ಲಿ ಮ್ಯಾಪನ್ನು ನಾನು ಕಂಪ್ಲೀಟು ಟೀಚ್ ಮಾಡೋಕೆ ಹೋದಾಗ ಬಿಸಿಲಿತ್ತು ಇಲ್ಲಿ. ಆದರೂ ಕೂಡ ಸುಮಾರು ಒಂದು ಇಪ್ಪತ್ತೈದು ನಿಮಿಷ ಟೀಚ್ ಮಾಡಿದೆ ಇಲ್ಲಿ. ನಾನೇನು ಟೀಚ್ ಮಾಡಿದೆ ಅಷ್ಟು ಬಂದಿದೆ ಎಕ್ಸಾಮಿನೇಷನ್, ಅಷ್ಟು ಅಷ್ಟು ಬರ್ದಿಲ್ಲ ಮಕ್ಕಳು ಬಂದು ಖುಷಿ ಆದ್ರು ಇಲ್ಲಿ. ಜೊತೆಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಈ ಒಂದು ಮೂವತ್ತೈದು ವರ್ಷ ಎಕ್ಸ್ಪೀರಿಯೆನ್ಸು, ಮಕ್ಕಳು ಬಂದು ಹೇಳ್ತಾರೆ ಅಲ್ಲಿ, ಸರ್ ನೀವು ಏನು ಹೇಳಿದ್ರು ಅದೇ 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 ಬಂದಿದೆ ಎಕ್ಸಾಮ್ಸ್ ಎಲ್ಲಾನು ಅಂತ. ಬಿಕ- ಯಾಕಂತಂದ್ರೆ ಗೊತ್ತಾಗುತ್ತೆ ಇಲ್ಲಿ ಈ ಥರ ನಮ್ಮ ಇದು ಮಾಡಿ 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 ಇದು ಮಾಡಿ ಇಲ್ಲಿ ಯಾವ ರೀತಿ ಇದನ್ನು ಎಕ್ಸಾಮ್ನವ್ರು ಕೊಡ್ತಾ ಕ್ವಶನ್ಸ್ ಕೊಡ್ತಾನೆ ಇಲ್ಲಿ, ನಾವು ಯಾವ ರೀತಿ ಮಕ್ಕಳು ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ ನಾವು ಯಾವುದೇ ಒಂದು ಶಾಲೆ ಸೆಲ್ಫ್ ಮಾನಿಟ್ರಿ, ಆ ಮ್ಯಾನೇಜ್ಮೆಂಟ್ ಸೆಲ್ಫ್ ಮಾನಿಟ್ರಿ ಮಾಡಿದ್ರೆ ಇಲ್ಲಿ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಬರಲಿಕ್ಕೆ ಯಾವ ಮ್, ಇದೇ ಇಲ್ಲ. ಕ- ನಾವು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನನ್ನ ಉದ್ದೇಶ ಇದೆ ಈ ಸಾರಿ ಮಿನಿಮಮ್ ಹೈಯೆಸ್ಟು ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಮತ್ತು almost seventy five percent distinction ಬರಬೇಕು ಅಂತ ಕಾರ್ಯಾಚರಣೆ ಮಾಡಿದ್ದೆ ಇಲ್ಲಿ. ಆದರೂ ಕೂಡ ನಾನು ಮಕ್ಕಳಲ್ಲಿ ಅದೇನೋ ಕ್ಯಾಮ್ರಾ ಇದೆ, ಅದಿದೆ, ಇದಿದೆ ಅಂತೇಳಿ ಸ್ವಲ್ಪ ಭಯ ಬಂತಲ್ಲ, ಅದರಿಂದ ಸ್ವಲ್ಪ ಮಕ್ಕಳು ಬರೆಯೋ ಕೂಡ ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಈ ಥರ ಆಗಿ ಸ್ವಲ್ಪ ಎಡವಟ್ಟಾಗಿದೆ. ಬಟ್ ನಾನು ಇಡೀ ಎಲ್ಲರಿಗೂ ಹೇಳೋದು ಒಂದೇ, ಇಲ್ಲಿ ಮಕ್ಕಳಲ್ಲಿ ಬಿಗಿನಿಂಗಿಂದಾನೆ ಡೇ ಡೇ ಒನ್ನಿಂದಾನೆ ಚಾಪ್ಟರೈಸ್ ಮಾಡಿಕೊಂಡು ಅವರಿಗೆ ಪೂರ್ತಿಯನ್ನು ಆತ್ಮಸ್ಥೈರ್ಯ ತುಂಬಿಸಿರಲ್ಲಿ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟು ಇಡೀ ಡಿಸ್ಟಿಕ್ ಇಡೀ ಡಿಸ್ಟಿಕ್ಕಲ್ಲೇ ನೂರಕ್ಕೆ ನೂರು ಪರ್ಸೆಂಟ್ ಯಾವುದೇ ಏನು ಅಭ್ಯಂತರನೇ ಇಲ್ಲ. ನಾವೇನು ಮಾಡ್ತೀವಿ ಇಲ್ಲಿ, ಆ, ಯಾರು ಹೇಳ್ತಾರಲ್ಲ ದಾಹ ಆದಾಗ ಬಾ- ಬಾವಿ ಹೊಡೀರಿ ಅಂತೇಳಿ, ಮೊದಲಿಂದ ಪೋರ್ಷನ್ ಮಾಡ್ಕೊಂಡು ಹೋಗ್ತೀವಿ, ಲಾಸ್ಟ್ ಎರಡು ತಿಂಗಳಾಗ್ತದೆ, ಅದು ಮಾಡು ಇದು ಮಾಡು ಮಕ್ಕಳೇ ಗಾಬರಿ ಹುಟ್ಟಿಸ್ತೀವಿ ಇಲ್ಲಿ. ಅದು ದಯವಿಟ್ಟು ಮಾಡಲೇಬಾರ್ದು ಇಲ್ಲಿ. ಮೊದಲಿಂದಾನೇ ಚಾಪ್ಟರ್ ವೈಸ್ ಮಾಡ್ಕೊಂಡು ಬಂದಾಗ ನಾವು ಸಕ್ಸಸ್ ಆಗ್ಬೋದು.